ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಸುವರ್ಣಗಡ್ಡೆಯ ಸಾಂಬಾರನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತೇನೆ. ನಾವು ಸುವರ್ಣಗಡ್ಡೆಯನ್ನ ಯಾಕೆ ಸೇವಿಸಬೇಕಂತ ಹೇಳಿದ್ರೆ, ನಮ್ಮ ಒಂದು ಹೃದಯದ ಒಂದು ಕಾರ್ಯ ಚೆನ್ನಾಗಿ ಆಗ್ಬೇಕಾದ್ರೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಇದ್ರೆ ಇವರು ಇದನ್ನ ಸೇವಿಸಿದ್ರೆ ತುಂಬಾನೇ ಉತ್ತಮ. ಹಾಗೆ ಮೂಳೆಗಳ ಸಮಸ್ಯೆ ಆಗಿರ್ಬಹುದು, ಮೂಳೆಗಳ ಒಂದು ಸವೆತ ಆಗಿರಬಹುದು, ನರದೌರ್ಬಲ್ಯ ಆಗಿರಬಹುದು, ಈ ರೀತಿಯ ಸಮಸ್ಯೆ ಇದ್ದವರು ಇದನ್ನ ಆಹಾರದಲ್ಲಿ ಸೇವಿಸೋದ್ರಿಂದ ತುಂಬಾನೇ ಒಂದು ಒಳ್ಳೆಯ ಪ್ರಯೋಜನವನ್ನ ಪಡ್ಕೊಳ್ಬಹುದು. ಹಾಗೆ ಸುವರ್ಣಗಡ್ಡೆಯಲ್ಲಿ ವಿಟಮಿನ್ ಎ ಅಂಶ ಇರೋದ್ರಿಂದ ನಮ್ಗೆ ಕಣ್ಣಿಗೆ ಬೇಕಾದಂತಹ ಒಳ್ಳೆಯ ಆರೋಗ್ಯ ಕೂಡ ಇದರಲ್ಲಿ ಲಭಿಸುತ್ತೆ. ಹಾಗೆ ನಿಮ್ಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕಂತ ಅನಿಸಿದ್ರೆ ಇದನ್ನ ಜಾಸ್ತಿಯಾಗಿ ತಿನ್ನೋದ್ರಿಂದ ಇದರಲ್ಲಿ ಫೈಬರ್ ಹಾಗೆ ನಾರಿನಂಶ ಅಧಿಕವಾಗಿ ಇರೋದ್ರಿಂದ ನಿಮ್ಮ ತೂಕ ಏನಿದೆ ಬೇಗ ಕಳೆದುಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಡಾಯ್ತು. ನಂತರ ಇದನ್ನ ತೊಳಿಬೇಕು. ತೊಳೆಯುವಾಗ ಇದು ಕೈ ತುರಿಸೋದ್ರಿಂದ ಇದನ್ನ ಆದಷ್ಟು ನೀವು ಸೌಟಿನ ಸಹಾಯದಿಂದ ಚೆನ್ನಾಗಿ ತೊಳೆದುಕೊಂಡ್ರೆ ಉತ್ತಮ. ಆದ್ರೆ ನನಗೆ ಕೈಯಲ್ಲಿ ತೊಳೆದ್ರೆ ಸಮಾಧಾನ ಆಗೋದ್ರಿಂದ ನಾನು ಕೈಗೆ ಕೊಬ್ಬರಿ ಎಣ್ಣೆಯನ್ನ ಅಪ್ಲೈ ಮಾಡಿಕೊಂಡು ಇದನ್ನ ಕೈಯಲ್ಲಿ ಚೆನ್ನಾಗಿ ವಾಶ್ ಮಾಡ್ತಾ ಇದ್ದೇನೆ. ಇದು ಭೂಮಿಯ ಒಳಗಡೆ ಬೆಳೆಯೋದ್ರಿಂದ ತುಂಬಾ ಉಷ್ಣ ಆಗಿರುತ್ತೆ. ಹಾಗಾಗಿ ಉಷ್ಣ ಪ್ರವೃತ್ತಿ ಇರುವವರು ಇದನ್ನ ಸ್ವಲ್ಪ ಕಡಿಮೆ ತಿನ್ನೋದು ಒಳ್ಳೆಯದು. ಹಾಗೆ ಇದು ಭೂಮಿಯ ಒಳಗಡೆ ಬೆಳೆಯೋದ್ರಿಂದ ಇದರಲ್ಲಿ ಸಾಕಷ್ಟು ಮಣ್ಣು ಇರುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನ ತೊಳ್ಕೊಳ್ಬೇಕು. ಹಾಗೆ ಒಂದೇ ಪಾತ್ರೆಯಲ್ಲಿ ಇದನ್ನ ತೊಳಿಬೇಡಿ, ಎರಡು ಪಾತ್ರೆಯನ್ನ ಇಟ್ಕೊಂಡು ಇದನ್ನ ತೊಳಿರಿ. ಆವಾಗ ಅದರಲ್ಲಿರುವಂತಹ ಹೊಯ್ಗೆ ಆಗಿರ್ಬಹುದು, ಮಣ್ಣಾಗಿರ್ಬಹುದು ಒಂದು ಪಾತ್ರದ ತಳದಲ್ಲಿ ನಿಂತಿರುತ್ತೆ. ಇವಾಗ ನಾನು ಗ್ಯಾಸನ್ನ ಆನ್ ಮಾಡಿಕೊಂಡು ಮಣ್ಣಿನ ಪಾತ್ರೆಯಲ್ಲಿ ಈ ಸಾಂಬಾರನ್ನ ಮಾಡ್ತಾ ಇದ್ದೇನೆ. ಹಾಗೆ ಇದರಲ್ಲಿ ನಾನು ಒಂದು ಕಾಲ್ ಭಾಗ ಆಗುವಷ್ಟು ನೀರನ್ನ ಹಾಕೊಂಡಿದ್ದೇನೆ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ಅರಿಶಿಣವನ್ನ ಸೇರಿಸಿದ್ದೇನೆ. ಇದು ಇವಾಗ ಒಂದು 2 ಕುದಿ ಬರಬೇಕು. ಇವಾಗ ನೋಡಿ, ಒಂದೆರಡು ಕುದಿ ಬಂದಿದೆ. ಇವಾಗ ನಾವು ಇದಕ್ಕೆ ಬೇಕಾಗಿರುವಷ್ಟು ಉಪ್ಪು ಮತ್ತೆ ಹುಣಸೆ ಹುಳಿಯ ರಸವನ್ನ ಸೇರಿಸಬೇಕು. ನೀವು ಹುಣಸೆ ಹುಳಿಯ ರಸವನ್ನ ಮೊದಲೇ ಮಾಡ್ಕೊಂಡಿದ್ರೆ ಹಾಗೆ ಹಾಕಬಹುದು, ಅಥವಾ ಈ ರೀತಿಯಾಗಿ ನಾನು ಹಾಕಿರುವ ಹಾಗೆ ಡೈರೆಕ್ಟ್ ಕೂಡ ಹಾಕಬಹುದು. ನಾನು ಯಾಕೆ ಡೈರೆಕ್ಟ್ ಆಗಿ ಹಾಕಿದ್ದೇನೆ ಅಂತ ಹೇಳಿದ್ರೆ, ಇದು ಬಾಯಿ ತುರಿಸೋದ್ರಿಂದ ಹುಳಿಯನ್ನ ಡೈರೆಕ್ಟ್ ಆಗಿ ಹಾಕೋದ್ರಿಂದ ಆ ಹುಳಿ ಚೆನ್ನಾಗಿ ಅದು ಹೀರ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಾಗಿ ಹಾಕಿದ್ದೇನೆ. ಹಾಗೆ ಇದ್ರ ಜೊತೆಗೆ ಒಂದು 2 ತುಂಡಾಗುವಷ್ಟು ಬೆಲ್ಲವನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇದು ನಿಮ್ಗೆ ಬೇಕಾದ್ರೆ ಸೇರಿಸ್ಕೊಳ್ಬಹುದು, ಬೇಡದಿದ್ರೆ ಇದನ್ನ ಸ್ಕಿಪ್ ಮಾಡಬಹುದು.
ಇವಾಗ ನಾನು ಮಸಾಲೆಗೆ ಒಂದು ಕಡಿಯಾಗುವಷ್ಟು ತೆಂಗಿನ ತುರಿಯನ್ನ ತಗೊಂಡಿದ್ದೇನೆ. ನಾನು ಇದಕ್ಕೆ ಸಾಂಬಾರ್ ಪುಡಿಯನ್ನ ಮನೆಯಲ್ಲೇ ಮೊದಲೇ ಮಾಡ್ಕೊಂಡಿದ್ದೇನೆ. ಹಾಗೆ ಇದನ್ನ ಒಂದು 2.5 ಸ್ಪೂನ್ ಆಗುವಷ್ಟು ಹಾಕೊಂಡಿದ್ದೇನೆ. ಇವಾಗ ಈ ಮಿಶ್ರಣವನ್ನ ಚೆನ್ನಾಗಿ ರುಬ್ಬಿಕೊಳ್ಬೇಕು. ಹಾಗೆ ನೋಡಿ, ಈಗ ಸ್ವಲ್ಪ ಕುದ್ದಿದೆ. ಇದು ಬೆಂದಿದೆಯಾ ಅಂತ ನೋಡಿದೆ, ಆದರೆ ಇದು ಬೇಯಲಿಲ್ಲ, ಇನ್ನೂ ಸ್ವಲ್ಪ ಗಟ್ಟಿ ಇದೆ. ಇದು ಸ್ವಲ್ಪ ಸ್ಮೂತ್ ಆಗಿ ಬೆಂದ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಮ್ಮ ಮಸಾಲೆಯ ಹದ ಯಾವ ರೀತಿಯಾಗಿರ್ಬೇಕಂತ ಹೇಳಿದ್ರೆ ತುಂಬಾ ತರಿ ಕೂಡ ಇರಬಾರ್ದು, ಹಾಗೆ ತುಂಬಾ ಸ್ಮೂತ್ ಕೂಡ ಇರಬಾರ್ದು. ಒಂದು ಮೀಡಿಯಂ ಹದದಲ್ಲಿ ಇದನ್ನ ನಾವು ರುಬ್ಕೊಳ್ಬೇಕು. ಆವಾಗ ಸಾಂಬಾರ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಹೋಳು ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಮಸಾಲೆಯನ್ನ ಹಾಕ್ಕೊಳ್ಬಹುದು. ಇದನ್ನ ತುಂಬಾ ತೆಳುವಾಗಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ಒಂದ್ ಸ್ವಲ್ಪ ದಪ್ಪ ಆಗಿದ್ರೇನೆ ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ನಾವು ಸಾಂಬಾರನ್ನ ಆದಷ್ಟು ಪಾತ್ರೆಯನ್ನ ಮುಚ್ಚದೆ ಓಪನ್ ಆಗಿ ಕುದಿಲಿಕ್ಕೆ ಬಿಟ್ರೆ ತುಂಬಾ ಚೆನ್ನಾಗಿ ಸಾಂಬಾರ್ ರೆಡಿ ಆಗುತ್ತೆ. ಇವಾಗ ನೋಡಿ, ಸಾಂಬಾರ್ ಚೆನ್ನಾಗಿ ಕುದ್ದು ರೆಡಿ ಆಗಿದೆ. ನಾನೀಗ ಗ್ಯಾಸನ್ನು ಆಫ್ ಮಾಡಿದ್ದೇನೆ, ಆದ್ರೂ ಕೂಡ ಇದು ಕುದೀತಾ ಇದೆ. ಮಣ್ಣಿನ ಪಾತ್ರೆಯಲ್ಲಿ ಸಾಂಬಾರ್ ಮಾಡಿದ್ರೆ ನಾವು ಗ್ಯಾಸ್ ಆಫ್ ಮಾಡಿದ ಮೇಲೂ ಕೂಡ ಒಂದು 5 ನಿಮಿಷ ಅದು ಕುದೀತಾ ಇರ್ತದೆ. ಇವಾಗ ನಾನು ಇದಕ್ಕೆ ಒಗ್ಗರಣೆಯನ್ನ ಕೊಡ್ತಾ ಇದ್ದೇನೆ. ನಾನು ಇಲ್ಲಿ ಸಾಸಿವೆ ಒಗ್ಗರಣೆಯನ್ನ ಕೊಡ್ತಾ ಇದ್ದೇನೆ. ಇದಕ್ಕೆ ಬರೀ ಸಾಸಿವೆ ಒಗ್ಗರಣೆ ಕೊಟ್ಟಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಬೆಳ್ಳುಳ್ಳಿ ಉಪಯೋಗಿಸುವವರು ಕೂಡ ಇದಕ್ಕೆ ಬೆಳ್ಳುಳ್ಳಿಯನ್ನ ಆ್ಯಡ್ ಮಾಡಬಹುದು. ಈ ಒಂದು ಒಗ್ಗರಣೆಯನ್ನ ಸಾಂಬಾರಿಗೆ ಸೇರಿಸ್ಬಿಟ್ರೆ ನಮಗೆ ಸುವರ್ಣಗಡ್ಡೆಯ ಸಾಂಬಾರ್ ರೆಡಿ ಆಗುತ್ತೆ. ನೋಡಿ, ಸಾಂಬಾರ್ ಇವಾಗ ಈ ಹದದಲ್ಲಿ ಬಂದಿದೆ. ಇದು ನೀರ್ ದೋಸೆ ಜೊತೆಗೆ, ಅನ್ನದ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಧನ್ಯವಾದ.